ನಾನು ಅಪ್ಪ ಅಮ್ಮನ ಕಳ್ಕೊಂಡು ಇದ್ದೀವಿ ಇಬ್ಬರೂ. ನಮಗೆ ಅವಳೇ ಆಶ್ರಯ, ನಾನು ಅವ್ಳಿಗೆ ಆಶ್ರಯ. ಸ್ವಲ್ಪ ಹ್ಯಾಂಡಿಕ್ಯಾಪು ನೋಡ್ಕೊಳ್ಳೋ ಅಂದ್ರೆ ನಾನೇ ನೋಡ್ಕೋಬೇಕು, ಇನ್ನು ಯಾರೂ ಗತಿ ಇಲ್ಲ ಸ್ವಾಮಿ. ಹಿಂಗೆ ಮನೆ ಮಠ ಇಲ್ದೇ ಹಿಂಗೆ ವನವಾಸ ಮಾಡ್ತಾಯಿದ್ದೀವಿ ಹದಿನೈದು ಇಪ್ಪತ್ತು ವರ್ಷದಿಂದನೂ. ಅವ್ರಿಗೆ ಒಂದು ಸ್ವಲ್ಪ ಎಲ್ಪ್ ಮಾಡಿ ಸ್ವಾಮಿ, ನಾವು ಬದುಕಬೇಕು ಅನ್ನೋ ಆಸೆ ಇದೆ.
ಓ ದೇವರೇ, ನೀನೆಷ್ಟು ಕ್ರೂರಿ! ಯಾಕಪ್ಪ ನಿನಗೆ ಬಡವರ ಮೇಲೆಯೇ ಕಣ್ಣು? ಬರೀ ಬಡವರಿಗೆ ಕಷ್ಟ ಕೊಡ್ತೀಯ, ನಿನಗೆ ಹಣ ಉಳ್ಳವರು ಕಣ್ಣಿಗೆ ಕಾಣಲ್ವಾ? ಒಂದೊತ್ತಿನ ಊಟಕ್ಕೆ ಹಗಲು ರಾತ್ರಿ ದುಡಿಯುವವರೇ ನಿನ್ನ ಕಣ್ಣಿಗೆ ಕಾಣೋದು. ಸಾಕಪ್ಪ ಸಾಕಪ್ಪ ಈ ದಟ್ಟ ದರಿದ್ರ ಬಡತನ, ಈ ವನವಾಸ. ನಾನು ಗರ್ಭದಲ್ಲಿರುವಾಗಲೇ ಅಮ್ಮನ್ನ ಕಳೆದುಕೊಂಡೆ. ಹದಿನಾರನೇ ವಯಸ್ಸಿಗೆ ಬಂದಾಗ ಅಪ್ಪನನ್ನು ನಿನ್ನ ಬಳಿಗೆ ಕರೆದುಕೊಂಡೆ. ಅಣ್ಣ ತಮ್ಮಂದಿರೂ ಇಲ್ಲ. ಚಿಕ್ಕ ವಯಸ್ಸಿಗೆ ನನಗೆ ಕೊಡಬಾರದ ಕಾಯಿಲೆ ಕೊಟ್ಟೆ. ಈ ಕಾಯಿಲೆಯಿಂದ ದುಡಿಯುವ ಶಕ್ತಿಯನ್ನೇ ಕಳೆದುಕೊಂಡೆ. ನನ್ನ ಈ ದೇಹ ನೋಡಿ, ನನಗೆ ಬಂದಿರುವ ಈ ಕಾಯಿಲೆ ನೋಡಿ ಯಾರೂ ಕೂಡ ಕೂಲಿಗೆ ಕರೀತಿಲ್ಲ. ನಾನು ಒಬ್ಬಳೇ ಹೇಗೆ ಜೀವನ ಮಾಡೋದು? ಒಬ್ಬಳೇ ಹೇಗೆ ಕಾಲ ಕಳೆಯೋದು? ಹೋಗ್ಲಿ, ಬಂದ ಕಷ್ಟ ಸಹಿಸಿಕೊಂಡು ಊರಿನಲ್ಲಿ ಇರೋಣ ಅಂದ್ರೂ ಸೂರಿಲ್ಲ. ಹಾವು ಚೇಳುಗಳು ವಾಸಿಸುವ ಮನೆಯಲ್ಲಿ ಯಾವ ರೀತಿ ನಾನು ಹಗಲು ರಾತ್ರಿ ಕಾಲ ಕಳೆಯೋದು? ಇರುವ ಒಬ್ಬ ಅಕ್ಕ ತಾನೇ ನನ್ನ ಎಷ್ಟು ದಿವಸ ಅಂತ ನೋಡಿಕೊಳ್ಳುತ್ತಾಳೆ. ನಿನಗೆ ಈ ನ್ಯಾಯ ಸರಿ ಅನ್ಸುತ್ತಾ? ಈ ಭೂಮಿ ಮೇಲೆ ಬಡವರಾಗಿ ಹುಟ್ಟೋದೇ ತಪ್ಪ. ಹೀಗೆ ತನ್ನ ಕಷ್ಟವನ್ನ ಹೇಳಿಕೊಳ್ಳೋದಕ್ಕೂ ಆಗದೆ ಪರದಾಡುತ್ತಿರೋ ಈ ಮಹಿಳೆಯ ಹೆಸರು ರತ್ನಮ್ಮ. ಮೈಸೂರು ಜಿಲ್ಲೆ ಸರಗೂರು ತಾಲೂಕು
ಬಸಪುರ ಗ್ರಾಮ.
ಅಪ್ಪ ಅಮ್ಮನ ಕಳೆದುಕೊಂಡು ಅನಾಥವಾಗಿರುವ ಈ ಮಹಿಳೆಗೆ ಅಕ್ಕನೇ ಆಸರೆಯಾಗಿದ್ದಳು. ಆದರೆ ಅಕ್ಕ ಕೂಡ ಮದುವೆ ಆಗಿ ಗಂಡನ ಮನೆ ಹೊಸ್ತಿಲು ತುಳಿತಿದ್ದಾಳೆ. ಹೀಗಾಗಿ ರತ್ನಮ್ಮ ಒಂಟಿಯಾಗಿ ಜೀವನ ನಡೆಸ್ತಿದ್ದಾಳೆ. ಚಿಕ್ಕ ವಯಸ್ಸಿನಲ್ಲೇ ಪಾರ್ಶ್ವವಾಯುವಿಗೆ ತುತ್ತಾಗಿರುವ ಈಕೆಗೆ ಮದುವೆ ಮರೀಚಿಕೆಯಾಗಿದೆ. ಯಾರೂ ಕೂಡ ಈಕೆ ಮದುವೆ ಆಗಲು ಮುಂದೆ ಬಂದಿಲ್ಲ. ಇದರಿಂದ ಒಂಟಿ ಜೀವನ ನಡೆಸುತ್ತಿರುವ ಈಕೆಗೆ ನೆಮ್ಮದಿಯಾಗಿ ಇರಲು ಶಾಶ್ವತ ಸೂರಿಲ್ಲ. ಕುರಿ ಮೇಕೆಗಳನ್ನ ಕೂಡಿ ಹಾಕೋ ಕೊಟ್ಟಿಗೆ ಅಂತ ಇರುವ ಈ ಗುಡಿಸಲಿನಲ್ಲಿಯೇ ದಿನ ದೂಡುತ್ತಿದ್ದಾಳೆ. ಸುತ್ತಲೂ ಗೋಡೆ ಇಲ್ಲ. ತೆಂಗಿನ ಗರಿಯಿಂದಲೇ ಗುಡಿಸಲು ಕಟ್ಟಿಕೊಂಡು ಜೀವನ ಮಾಡ್ತಿದ್ದಾಳೆ. ಮನೆ ಕೊಡಿ ಅಂತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಕೇಳಲು ಹೋದ್ರೆ, ನಿನಗೆ ಮನೆ ಕಟ್ಟಿಕೊಳ್ಳಲು ಆಗುತ್ತಾ? ನಿನ್ನತ್ರ ಮನೆ ಕಟ್ಟುವಷ್ಟು ದುಡ್ಡು ಇದೆಯಾ? ನಿನಗ್ಯಾಕೆ ಮನೆ? ಇರುವ ಗುಡಿಸಲಲ್ಲೇ ಸದ್ಯಕ್ಕೆ ಇರು, ಮುಂದೆ ನೋಡುವ ಅಂತ ಹೇಳಿ ಕಳಿಸುತ್ತಾರೆಯೇ ಹೊರತು ಮನೆ ಕೊಡ್ತೀವಿ ಅಂತ ಹೇಳ್ತಿಲ್ವಂತೆ. ಪ್ರತಿ ಬಾರಿಯೂ ಮನೆಗಳು ಬಂದಾಗ ಇಲ್ಲ ಸಲ್ಲದ ಸಬೂಬು ಹೇಳುತ್ತಾರೆಯೋ ಹೊರತು ಮನೆ ತಗೋ, ಕಟ್ಟಿಸಿಕೋ ಅಂತ ಯಾರೂ ಹೇಳಲ್ವಂತೆ. ಇದರಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿರುವ ರತ್ನಮ್ಮ ಈ ಜೀವನವೇ ಸಾಕಾಗಿ ಹೋಗಿದೆ ಅಂತಾರೆ. ಇರಲ್ ಇರಲು ಸೂರಿಲ್ಲ, ದುಡಿದು ತಿನ್ನಲು ಶಕ್ತಿ ಇಲ್ಲ. ಪಾರ್ಶ್ವವಾಯು ರೋಗ ದುಡಿಯುವ ಶಕ್ತಿಯನ್ನೇ ಕಿತ್ತುಕೊಂಡಿರೋದ್ರಿಂದ ಹೇಗೆ ನಾನು ಎಲ್ಲರಂತೆ ಬದುಕಲಿ, ಹೇಗೆ ಜೀವನ ನಡೆಸಲಿ ಅಂತ ಕಣ್ಣೀರು ಹಾಕ್ತಿದ್ದಾಳೆ.
ಹಿಂಗೆ ನನಗೆ ನನ್ನ ನನ್ನ ಹೆಸರು ರತ್ನಮ್ಮ ಅಂತ. ಅಂದರೆ ತಂದೆ ತಾಯಿ ಯಾರೂ ಇಲ್ಲ, ಅಣ್ಣ ತಮ್ಮಂದಿರು ಯಾರೂ ಇಲ್ಲ. ಆದರೆ ಇರೋಕ್ಕೆ ಮನೆಯೂ ಇಲ್ಲ. ಈ ಶೆಡ್ಡಲ್ಲಿ ವಾಸ ಮಾಡ್ತಾಯಿದ್ದೀನಿ. ಆದರೆ.
ಒಂದು ಸ್ವಲ್ಪ.
ಒಟ್ಟಾರೆ ಕಿತ್ತು ತಿನ್ನುವ ಬಡತನ, ಜೀವನ ನರಕ ಮಾಡಿರುವ ಈ ಕಾಯಿಲೆ ಹಾಗೂ ಒಂಟಿ ಜೀವನದಿಂದ ಬೇಸತ್ತು ಹೋಗಿರುವ ಈಕೆಗೆ ದಾನಿಗಳು ನೆರವಾಗಬೇಕಿದೆ.
ಕುಂತಿದ್ದೀವಿ ಸರ್. ಸ್ವಲ್ಪ ದುಡ್ಡು ಕಾಸಲ್ಲಿ ಒಂದು ಸ್ವಲ್ಪ ಎಲ್ಪ್ ಮಾಡಿ, ನಾನೇ ಅವಳು ನೋಡ್ಕೋಬೇಕು. ನನ್ನ ಪರಿಸ್ಥಿತಿ ನೋಡಿದ್ರೆ ಈ ಥರ ಐತೆ. ಆಪ್ರೇಷನ್ ಎಲ್ಲ ಮಾಡಿಸ್ಕೊಬಿಟ್ಟಿದ್ದೀನಿ ಸ್ವಾಮಿ. ನೋಡ್ಕೊಳಕ್ಕೆ ಗತಿ ಇಲ್ಲ ಐತೆ. ಬಿಸಿಲು ಬಂದರೆ ಒಣಗ್ತೈತೆ ಸ್ವಾಮಿ ಮನೇನು. ನಾನೇ ನೋಡ್ಕೋಬೇಕು ಇವಳನ್ನ, ಇನ್ಯಾರೂ ಗತಿ ಇಲ್ಲ ನಮಗೆ. ನಾನು ಹೊರಗಡೆ ಮದುವೆಗೆ ಹೋಗ್ಬಿಟ್ಟಿದ್ದೀನಿ. ಇನ್ನೇನಾದ್ರು ಇವಳನ್ನೇ ನೋಡ್ಕೋಬೇಕು, ಇನ್ಯಾರು ನೋಡ್ಕೋತಾರೆ? ಆದಷ್ಟು ನಿಮ್ಮ ಕೈಲಿ ಆದಷ್ಟು ಎಲ್ಪ್ ಮಾಡಿ ಸ್ವಾಮಿ.
ಸಂಘ ಸಂಸ್ಥೆಗಳು ಈಕೆಗೆ ನೆರವಿನ ಹಸ್ತ ಚಾಚಬೇಕಾಗಿದೆ. ಉಳ್ಳವರು ತಮ್ಮ ಕೈಲಾದ ಸಹಾಯ ಮಾಡಬೇಕಾಗಿದೆ. ನೀವು ಕೊಡುವ ಐವತ್ತು ನೂರು ರೂಪಾಯಿ ಈಕೆ ತನ್ನ ಬದುಕು ಕಟ್ಟಿಕೊಳ್ಳಲು ನೆರವಾಗಲಿದೆ. ಸೊ ಈ ಮಹಿಳೆಯ ಕಣ್ಣೀರ ಕತೆ ಕೇಳಿ ನಿಮ್ಮ ಕಣ್ಣಿನ ರೆಪ್ಪೆ ಒದ್ದೆಯಾದರೆ ಸಾಕು, ನಿಮ್ಮ ಕೈಯಲ್ಲಿ ಇರುವಷ್ಟು ಈಕೆಗೆ ನೀಡಬೇಕಾಗಿದೆ. ರತ್ನಮ್ಮರ ಫೋನ್ ನಂಬರ್ ಹಾಗೂ ಅಕೌಂಟ್ ನಂಬರ್ ಟಾಪ್ ಬ್ಯಾಂಡ್ನಲ್ಲಿ ಹಾಕಿರುತ್ತೇವೆ. ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಮಾಡುವ ಮೂಲಕ ಆಕೆ ತಮ್ಮಂತೆ ಬದುಕಲು ನೆರವಾಗಬೇಕಿದೆ. ಎಚ್ ಡಿ ಕೋಟೆಯಿಂದ Srikantha Hirehalli, India first TV.